ನಮಸ್ಕಾರ ಉತ್ತರ ಕರ್ನಾಟಕ, ಹೆಂಗದ್ರಿ ಜವಾರ್ ಮಂದಿ? ನಾನಂತೂ ಚಲೋ ಅದ್ರಿ, ನೀವು ಕೂಡ ಚಲೋ ಅದ್ರಿ ಅಂತ ಅನ್ಕೊಂಡು ವಿಡಿಯೋ ಮಾಡಾತೀನಿ. ಸೊ ಇವತ್ತಿನ ಮ್ಯಾಟ್ರ್ ಏನಂದ್ರೆ, ಮೈಲಾರಣ್ಣ ಅಲ್ಲಲ್ಲ, ಉತ್ತರ ಕರ್ನಾಟಕದ ಟ್ರೆಂಡಿಂಗ್ ಸ್ಟಾರ್, ರೈಸಿಂಗ್ ಸ್ಟಾರ್, ಉತ್ತರ ಕರ್ನಾಟಕದ ಮನೆ ಮಗ ಮ್ಯೂಸಿಕ್ ಮೈಲಾರಣ್ಣರ ಬಗ್ಗೆ ಕೆಲವೊಂದಿಷ್ಟು ಅನಿಸಿಕೆಗಳನ್ನು ಹೇಳಬೇಕಿತ್ತು. ಯಾಕಂದ್ರೆ ಲಾಸ್ಟ್ ಟೈಮ್ ನಾನು ಅವ್ರ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡಿದಾಗ ನೆಗೆಟಿವ್ ಕಮೆಂಟ್ಸ್ ಭಾಳ ಬಂದಿದ್ದು. ಸೊ ಅದ್ರಗೋಸ್ಕರ ನಾನು ವಿಡಿಯೋ ಮಾಡತ್ತೀನಿ. ಇನ್ನೊಂದೇನಂದ್ರೆ ಅವ್ರ ತಲೆಗೆ ಕಲ್ಲು ಹೋಗಿದ್ರು, ಸೊ ಅದ್ರದ್ದು ಕೂಡ ಇದ್ರಾಗ ಇನ್ಕ್ಲೂಡ್ ಆಗಿರ್ತೈತಿ. ಸೊ ಅದ್ರ ಬಗ್ಗೆ ಕೆಲವೊಂದಿಷ್ಟು ಒಪಿನಿಯನ್ನ ನಾನು ಹೇಳಕ್ಕೆ ವಿಡಿಯೋ ಮಾಡತ್ತೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಮಾತಾಡಬಾರ್ದಂತ ಅನ್ಕೊಂಡಿದ್ನಿ, ಬಟ್ ಇವಾಗ ಯೂಟ್ಯೂಬ್ನಾಗ ಬ್ಯಾಡ್ ಕಮೆಂಟ್ ಬರೋದ್ರಿಂದ ಸೊ ನಾನು ಮಾತಾಡ್ಲೇಬೇಕಾಯ್ತು, ಹಾಗಾಗಿ ಮಾತಾಡತ್ತೀನಿ. ರೀಸನ್ ಏನಂದ್ರೆ, ಮೊನ್ನೆ ಮೈಲಾರಣ್ಣ ಒಂದು ಕಾರ್ಯಕ್ರಮ ಕೊಟ್ಟಾಗ ಸೊ ಅಲ್ಲಿ ಬಂದಂಥ ಕಿಡಿಗೇಡಿಗಳು ಅವ್ರ ಮೇಲೆ ಕಲ್ಲನ್ನು ತೂರಾಟ ಮಾಡ್ತಾರೆ.
ನೀ ಕರಿತಾರಂತ.
ಏ ಯಾವನ ಹೊಟ್ಟಿಗನ್ನ ತಿಂತೀರಿ, ಏನ್ ತಿಂತೀರಿ? ಏ.
ಸ್ಟೇಜ್ ಮೇಲೆ ಹತ್ತಿ ಕಾರ್ಯಕ್ರಮ ನಡೆಸುತ್ತಿರೋ ಟೈಮ್ ಒಳಗೆ ಒಬ್ಬ ಕಲಾವಿದನ ಮೇಲೆ ಕಲ್ಲು ಒಗಿತೀರಿ ಅಂದ್ರೆ ನಿಮ್ಮ ಮನಸ್ಥಿತಿ ಯಾವ ರೀತಿ ಇರ್ಬೋದು ಅಂತಂದು ನೀವೇ ಅರ್ಥ ಮಾಡ್ಕೋರಿ. ಅವ್ರಿಗೆ ಒಂದು ಕಷ್ಟ ಇರ್ತೈತಿ, ಫ್ಯಾಮ್ಲಿ ಇರ್ತೈತಿ, ಮನೆ ಇರ್ತೈತಿ, ಮಕ್ಳು ಇರ್ತಾರೆ, ಎಲ್ಲಾನು ಇರ್ತೈತಿ, ಸುಖ ದುಃಖ ನಲಿವು ನೋವು ಎಲ್ಲಾನು ಇರ್ತೈತಿ, ಅವ್ರಿಗೂ ಫೀಲಿಂಗ್ಸ್ ಇರ್ತಾವೆ. ಸೊ ಇಷ್ಟೆಲ್ಲ ಇದ್ರೂ ಅದನ್ನೆಲ್ಲ ಬದಿಗೊತ್ತಿ ನಮಗೋಸ್ಕರ ಏನೋ ಒಂದು ಮನರಂಜನೆ ಮಾಡಕ್ಕೆ ಬಂದಿರ್ತಾರೆ. ಸೊ ಅವ್ರ ಮೇಲೆ ನಿಂತ್ಕೊಂಡು ಕಲ್ಲು ಒಗಿತಾರೆ ಅಂದ್ರೆ ಸೊ ಇಂಥವ್ರಿಗೆಲ್ಲ ಏನು ಹೇಳೋಣ, ಏನು ಹೇಳೋಕೆ ಆಗಂಗಿಲ್ಲ. ಸೊ ಅದು ಹೋಗಲಿ. ಈಗ ಯೂಟ್ಯೂಬರ್ಸ್ ಬಗ್ಗೆ ಹೇಳ್ಬೇಕಂದ್ರೆ, ಯೂಟ್ಯೂಬರ್ಸ್ ಈಗ ಮೈಲಾರ ನನ್ನ ಮ್ಯಾಗ ಕಲ್ಲು ಹೋದ ತಕ್ಷಣ ಆ ವಿಡಿಯೋನ ಫುಲ್ ವೈರಲ್ ಮಾಡಿಬಿಟ್ರಿ. ಇನ್ಸ್ಟಾಗ್ರಾಮ್ನಾಗ, ಯೂಟ್ಯೂಬ್ ಶಾರ್ಟ್ಸ್ನಾಗ, ಯೂಟ್ಯೂಬ್ ಲಾಂಗ್ ವಿಡಿಯೋ ಹಾಕಿ ಅವ್ರು ಬೈದಿರೋದಷ್ಟೇ ವೈರಲ್ ಮಾಡಿದ್ರಿ. ಈಗ ಅವ್ರು ಒಳ್ಳೆ ಮರುದಿನ ಕರ್ಮುಡಿಯ ನಡೆದಂಥ ಒಂದು ಕಾರ್ಯಕ್ರಮದಾಗ ಸಾರಿನ ಕೇಳಿದ್ರು.
ಒಂದೇದ್ದು, ನಿನ್ನೆ ಕಲ್ಲು ಒಗದಂತ ನನ್ನ ಅಣ್ಣತಮ್ಮಗ ಕ್ಷಮೆ ಕೇಳ್ತೀನಿ. ಯಾಕಂದ್ರ ಭಾಳ ಅಸಭ್ಯವಾಗಿ ಮಾತಾಡಿ, ಯಾಕೆ ಸಿಟ್ಟು ಬಂದಾಗ ಎಲ್ಲರೂ ಬೇಯೋ ಸ್ವಾಭಾವಿಕನ, ನಾನು ಬೇದೀನಿ. ಆದ್ರೆ ಬೈಬಾರ್ದಾಗಿತ್ತು. ತಾಳ್ಮೆ ಅನ್ನೋದು ಕಲಾವಿದಾಗಿರ್ಬೇಕು. ಬಟ್ ಅದು ಇಲ್ಲಿ ಬೀಳೋದ ಕಣ್ಣಿಗೆ ಬಿದ್ದಿದ್ರೆ ನಾನು ನಾಳೆ ಕುಡ್ಡಾಗಿ ಮನ್ಯಾಗ ಕುಂದ್ರದಾಕಿತ್ರಿ. ಯಾಕಂದ್ರೆ ನಾವು ಕಲಾವಿದರು ಇದನ್ನ ನಂಬ್ಕೊಂಡ ಜೀವನ ಮಾಡ್ತೀವಿ. ನನಗೆ ಸಾವಿರಾರು ನೋವು ಅದಾವ್ರಿ, ನನಗೂ ನೋವಿಲ್ಲ ಅಂತ ನಾ ಹೇಳಕತ್ತಿಲ್ಲ. ನನ್ನ ನೋವಿದ್ರು ನಿಮ್ಮನ್ನ ರಂಜಿಸಾಕ ಅಲ್ಲಿಂದ ಬಂದಿರ್ತೀವಿ ಅಂದ ಮ್ಯಾಗ ನಮಗ್ ಗೌರವ ಕೊಡ್ಬೇಕಲ್ರಿ ಅಣ್ಣ. ಭಾಳ ಕೆಟ್ಟದಾಗ ಬೈದೀನಿ ಅಣ್ಣ. ನೀ ಯಾರಾಗಿರ ಎಲ್ಲೇರ, ನನ್ನ ತಾಯಿ ಬೇರೆಲ್ಲ, ನಿನ್ನ ತಾಯಿ ಬೇರೆಲ್ಲ. ತಂದೆ ತಾಯಿ ಅಂತ ತಂದೆ ತಾಯಿ ಮರ್ಯಾದೆ ತೆಗೆಯುವಂತ ಕೆಲಸ ಯಾವ ಮಕ್ಕಳು ಮಾಡಕ್ ಹೋಗ್ಬಿಡ್ರಿ ನಾ. ಯಾಕಂದ್ರೆ ನಾ ಬೇದಿದ್ದು ನಿಮ್ಮ ನೋವು ಕೇಳಿಸ್ಕೊಂಡ್ರೆ ನಿಜವಾಗಿ ಉರ್ಲಕ್ ಸಾಯ್ತಾಳ ಅಂತ ಬೇಗಳ ಬೇದಿನ. ತಾಯಿ ಕ್ಷಮೆ ಇರ್ಲಿವ, ನೀ ಯಾರಾಗಿರೋ ಕ್ಷಮಿಸು ನನ್ನ, ನಿನ್ನ ಮಗ ಅಂತ ತಿಳ್ಕೊ. ದಯವಿಟ್ಟು ನೋಡ್ರಿ ಅಣ್ಣ, ಒಂದು ಮಾತು ಹೇಳ್ತೀನಿ, ನಿನ್ನ ಕಲ್ಲು ಹೋಗದಾರ ಯಾರೇ ಇರ್ಲಿ, ಯಾರು ಅಲ್ರಿ ಅವರು ನಮ್ಮ ಕಲಾವಿದರ. ನನ್ನ ಕಲ್ಲು ಹೋಗಸಕ್ ಹೇಳಿ ಕಳಿಸಿ ಕಲ್ಲು ಹೋಗಿಸ್ಯಾರ. ಇವತ್ತು ನನಗೆ ಗೊತ್ತಾತು ಯಲಬುರ್ಗಿ ತಾಲೂಕಿನ ಮಗ ನಾ ಬೆಳೆದ ನಿಂತೀನಿ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊಂತೀನಿ ನಾ.
ನನ್ನ ಹಿಂದಿದ್ದ ನನ್ನರ ನನ್ನ ಕಲ್ಲೊಗಸ್ಯಾರ ಅಂದ್ರೆ ತಿಳ್ಕೊರಿನ, ಮೈಲಾರಿ ಯಲಬುರ್ಗಿ ತಾಲೂಕು ಕೊಪ್ಪಳ ಜಿಲ್ಲೆ ಹುಡುಗ ಇವತ್ತು ಉತ್ತರ ಕರ್ನಾಟಕದಾಗ ಟ್ರೆಂಡಿಂಗ್ ಸ್ಟಾರ್ ಆಗ್ಯಾನಂದ್ರ ಅದು ನನ್ನ ಕೊಪ್ಪಳ ಜಿಲ್ಲೆ ನನ್ನ ತವರೂರು ಕೊಟ್ಟಿರುವಂತ ಭಿಕ್ಷೆ ಅನ್ಕೊಂತೀನಿ. Thank you, thank you, thank you. ನೀ ಎಲ್ಲೇ ಇರು, ಹೆಂಗ ಇರು, ಇನ್ನೂ 10 ಕಲ್ಲು ಒಗೆಯುವಂತ ಶಕ್ತಿ ನಿನಗೆ ಕೊಡ್ಲಿ, ಅದನ್ನ ತಡ್ಕೊಳ್ಳುವಂತ ಶಕ್ತಿ ಭಗವಂತ ನನಗೆ ಕೊಡ್ಲಿ ಅಂತ ಕೇಳ್ಕೊಂತೀನಿ. Thank you, thank you so much ಅಣ್ಣ.
ಆ ವಿಡಿಯೋನ ಹಾಕ್ಬೋದಿತ್ತಲ್ಲ ನೀವು. ಅಂದ್ರೆ ಜನರಿಗೆ ನೀವೇನು ತಿಳ್ಸಕ್ ಹೊಂಟೀರಿ? ಬರೀ ಮೈಲಾರಣ್ಣ ಬೈದಾನ ಅಂತ ತಿಳ್ಸಕ್ ಹೊಂಟ್ರೇನು? ಅವರು ಬೈದಿದ್ದ ತಪ್ಪು, ಆದ್ರೆ ಆ ಒಂದು ಜಾಗದಾಗ ಯಾರ ಇದ್ರೂ ಆ ಥರ ರಿಯಾಕ್ಟ್ ಮಾಡ್ತಿದ್ರು. ಯಾಕೆ ಹೇಳು, ಅವ್ರಿಗೂ ಒಂದು ಜೀವ ಇರ್ತೈತಿ. ಈಗ ಅವರು ಬೆಳೆದಾರ, ಒಂದು ಒಂದು ಲೆವೆಲ್ನಾಗ ಅದಾರ, ಅವ್ರು ಬೈಬಾರ್ದು, ರಿಯಾಕ್ಟ್ ಮಾಡಬಾರ್ದು ಅಂತೇನಿಲ್ಲಲ್ಲ. ಈಗ ಕಾಮನ್ ಆಗಿ ಒಬ್ಬ ಕಲಾವಿದನಿಗೆ ಎಲ್ಲ ಚಲೋ ಇರ್ಬೇಕು. ಈಗ ಸದ್ಯಕ್ಕೆ ಅವ್ರು ಕಲ್ಲು ಕಪಾಳಿ ಬಿತ್ತು, ಅದೇನಾರು ಕಣ್ಣಿಗೆ ಬಿದ್ದಿದ್ರೆ, ತಲೆಗೆ ಬಿದ್ದು ತಲೆ ಹೊಡೆದೋಗಿದ್ರೆ ಯಾರು ಜವಾಬ್ದಾರ? ಸೊ ಹಂಗಾಗಿ ಬ್ಯಾಡ್ ಕಮೆಂಟ್ ಮಾಡೋದು ಬಿಟ್ಟು, ಸೊ ಏನೋ ತಪ್ಪಾಗೋಗೈತೆ, ಬೈಬಾರ್ದಿತ್ತು ಬೈದಾರ. ಈಗ ಹಂಗೆ ಅನ್ಕೊಂಡು ಅವ್ರು ನಾನು ಬೈದಿನಿ ಏನು ಮಾಡ್ಕೊಂತೀರಿ ಅಂತ ಹೇಳಿಲ್ಲ. ಈಗ ನಮ್ಮ ಮರುದಿನ ಇರುವಂಥ ಒಂದು ಕಾರ್ಯಕ್ರಮದಾಗ ಸ್ಟೇಜ್ ಮೇಲೆ ನಿಂತ್ಕೊಂಡು ಈಗ ಸ್ವಲ್ಪ ಕ್ಷಮೆ ಕೇಳ್ಯಾರಂದ್ರೆ ಸೊ ಅದಕ್ಕಿಂತ ಬೇರೆ ಏನಿಲ್ಲ, ಅದು ಅವ್ರ ದೊಡ್ಡತನ. ಈಗ ಕ್ಷಮೆ ಕೇಳ್ಯಾರಂದ್ರೆ ಅವ್ರ ದೊಡ್ಡತನ ಅದು. ಈಗ ಅವ್ರು ಯಾಕೆ ಕ್ಷಮೆ ಕೇಳಬೇಕಿತ್ತು? ಈಗ ಬೈದಿನಿ ಬೈಬಾರ್ದಿತ್ತು ಅನ್ನೋದಕ್ಕೊಂದು ಕ್ಷಮೆ ಕೇಳ್ಯಾರ. ಈಗ ಜೊತೆಗಿದ್ದವ್ರ ಕಲ್ಲು ಹೊಡಿಸ್ಯಾರ. ಸೊ ಇದು ಒಂದು ಭಾಳ ಇದು. ಈಗ ಒಬ್ರು ಬೆಳಿತಾರಂದ್ರೆ ಈಗ ಕಾಮನ್ ಆಗಿ ಇದು ಹೇಟರ್ಸ್ ಇರೋದು ಕಾಮನ್. ಈಗ ಹಂಗೆ ಅನ್ಕೊಂಡು ಒಗೇರಿ ಬುದ್ಧಿ ಬೇಡ. ಸೊ ಏನೇ ಇರಲಿ, ನಾವು ಯೂಟ್ಯೂಬರ್ಸ್ ಮ್ಯಾಗ ಈ ಕಾಮನ್ನಾಗಿ ಎಲ್ಲ ನ್ಯೂಸ್ ನೋಡೋದಕ್ಕಿಂತ ಯೂಟ್ಯೂಬ್ ಜಾಸ್ತಿ ನೋಡ್ತಾರೆ, ಯೂಟ್ಯೂಬಿಂದ ಇನ್ಸ್ಪಿರೇಷನ್ ಹಾಕನ. ನೀವು ಯೂಟ್ಯೂಬರ್ಸ್ ಏನೋ ಒಂದು ಆದ್ರೂ ಪಾಸಿಟಿವ್ ಇರಲಿ ನೆಗೆಟಿವ್ ಇರಲಿ ಅದನ್ನು ಹೆಂಗೈತೆ ಹಂಗೆ ತೋರ್ಸೋಕೆ ಪ್ರಯತ್ನ ಮಾಡಿರಿ. ಬರೀ ಕೆಟ್ಟದ್ದ ತೋರಿಸಿ ಕೆಟ್ಟದ್ದ ಈಗ ನೋಡೋರ್ ಮ್ಯಾಗ ಇನ್ಫೆಕ್ಟ್ ಆಗಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಈಗ ಒಬ್ಬ ಮನುಷ್ಯ ಅಂದಮೇಲೆ ಅವನ ಹತ್ರ ಒಳ್ಳೇದು ಇರ್ತದೆ, ಕೆಟ್ಟದ್ದು ಇರ್ತೈತಿ. ನಾವು ಯಾವುದನ್ನು ಜಾಸ್ತಿ ತೋರ್ತೀವಿ, ಜನರು ಅವನ ಬಗ್ಗೆ ಆ ಥರ ಒಂದು ನೆಗೆಟಿವ್ ಅಥವಾ ಪಾಸಿಟಿವ್ ರೋಲ್ನ ಬಿಲ್ಡ್ ಮಾಡ್ತಾರೆ. ಸೊ ಹಂಗಾಗಿ ನಾವೇನು ಮಾಡ್ಬೇಕಂದ್ರೆ, ಐದರ್ it is negative ಇರಲಿ ಪಾಸಿಟಿವ್ ಇರಲಿ ಎರಡನ್ನೂ ತೋರಿಸ್ಬೇಕು. ಈಗ ಅವ್ರು ಬೈದಿದ್ರು ಅದು ತಪ್ಪಾಗಿತ್ತು. ಈಗ ಹಂಗಂತ ಮರ್ದಿನ ಸಾರಿ ಕೇಳಿದ್ರಲ್ಲ, ಆ ವಿಡಿಯೋ ಯಾಕೆ ಹಾಕಿಲ್ಲ ನೀವು? ಬರೀ ಕಲ್ಲು ಹೋಗದಾಗ ಬೈದಿದ್ದು ಮಾತ್ರ ಯಾಕೆ ಹಾಕಿರಿ? ಸೊ ಪ್ಲೀಸ್ ಹೇಳತ್ತೀನಿ, ಒಬ್ಬ ವ್ಯಕ್ತಿ ಬಗ್ಗೆ ನೆಗೆಟಿವ್ ಮಾತ್ರ ತೋರ್ಸಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕಡೆ ಪಾಸಿಟಿವ್ ತೋರ್ಸೋಕ್ಕಾಗಂಗಿಲ್ಲ ಅಂದ್ರೆ ಅವ್ರ ಬಗ್ಗೆ ಪಬ್ಲಿಷ್ ಮಾಡಕ್ಕೆ ಹೋಗ್ಬೇಡ್ರಿ. ಮೊನ್ನೆದ್ದು ಅವ್ರ ಬಗ್ಗೆ ನಿಮಗೆ ಎಲ್ಲಾನು ಹೇಳೋಕ್ಕಾಗಂಗಿಲ್ಲ ಅಂದ್ರೆ ಪಬ್ಲಿಷ್ ಮಾಡಕ್ಕೆ ಹೋಗ್ಬೇಡ್ರಿ. ಇಲ್ಲ ನಾನು ಮಾಡ್ತೀನಿ ಅಂದ್ರೆ ಸೊ ಅವ್ರ ಬಗ್ಗೆ ಅವ್ರೇನು ಸಾರಿ ಕೇಳಿದ್ದಲ್ಲ ಎಲ್ಲ ವಿಡಿಯೋನ ಹಾಕ್ಬೇಕು ನೀವು. ಒಂದು ವಿಡಿಯೋ ಹಾಕಿ ಈಗ ಒಂದೇದ್ದು ಬ್ಯಾಡ್ ಕಮೆಂಟ್ ಮಾಡ್ರ ಬಗ್ಗೆ ಹೇಳತ್ತೀನಿ, ನೀವೇನೋ ಬಂದು ಮಾಡ್ಕೊಳಕ್ಕೆ ಆಗಂಗಿಲ್ಲ, ಒಂದೇದ್ದು ಹೇಳತ್ತೀನಿ. ಇವಾಗ ಕೆಲವೊಬ್ರು ಹೇಳ್ತಾರೆ, ಏ ಅವ್ರ ಸೆಲೆಬ್ರಿಟಿ ಸ್ವಲ್ಪ ತಾಳ್ಮೆ ಗುಣ ಇರಬೇಕು, ಹಂಗೆಲ್ಲ ಬೈದಾಡ್ಬಾರ್ದು ಅಂತಂದು. ನಿಜ ಒಪ್ಕೊಳ್ಳೋಣ, ಈ ಸೆಲೆಬ್ರಿಟಿ ಮತ್ತು ಅವ್ರಿಗೆ ತಾಳ್ಮೆ ಗುಣ ಇರ್ಬೇಕು. ಎಲ್ಲಿ ಮಾಡ್ರೆ ತಾಳ್ಮೆ ಗುಣ ಇರ್ಬೇಕು. ಈಗ ಕಲ್ಲು ತೊಗೊಂಡು ತಲೆ ಮ್ಯಾಗ ಹೋಗೋದು, ಅದು ಏನು ತಲೆ ಹೋಗ್ಲಾರ ಕಪಾಳಿಗೆ ಬೀಳಾರ ಏನು ಕಣ್ಣಿಗೆ ಬಿದ್ದಿದ್ರೆ ಅವ್ರ ಜೀವನಕ್ಕೆ ಯಾರು ಗತಿ ಆಗ್ತಿದ್ರು? ಸೊ ಅವ್ರ ಫ್ಯಾಮ್ಲಿ ಯಾರು ನೋಡ್ಕೊಂತಿದ್ರು? ನೀವು ಯಾರು ನೋಡ್ಕೊಂತಿದ್ರ? ಇಲ್ಲಲ್ಲ. ಸೊ ಹಂಗಾಗಿ ಒಬ್ಬ ಸೆಲೆಬ್ರಿಟಿನ ಆಗಿರಲಿ, ಒಬ್ಬ ಸಾಮಾನ್ಯ ಜನರಾಗಿರಲಿ, ಈಗ ಯಾರಿಗಾದ್ರೂ ಅವ್ರ ಫ್ಯಾಮ್ಲಿನ ಮುಖ್ಯ ಆಗಿರ್ತೈತಿ. ಸೊ ಈಗ ಇವ್ರು ಇಲ್ಲಿ ಬಂದಿರ್ತಾರೆ ಅಂದ್ರೆ ಅವ್ರ ಫ್ಯಾಮಿಲಿಯಲ್ಲಿ ಕಾಯ್ಕೊಂತ ಕುಂತಿರ್ತೈತಿ. ಸೊ ಯಾರಿಗೂ ಒಬ್ಬ ಕಲಾವಿದರಿಗೆ ಆಗಲಿ, ಒಬ್ಬ ಸಾಮಾನ್ಯ ಜನರಿಗೆ ಆಗಿರಲಿ, ಕಲ್ಲು ಒಗೆಯೋದು ಆ ಥರ ಎಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ನಿಮಗೆ ಬಂದಿರ ಅವ್ರನ್ನ ಆಗಂಗಿಲ್ಲ, ಅವ್ರ ಕಂಡ್ರೆ ನಿಮ್ಗೆ ಆಗಂಗಿಲ್ಲ, ಅವ್ರ ಪ್ರೋಗ್ರಾಮ್ ನೋಡಕ್ಕೆ ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಬರೋ ಅವಶ್ಯಕತೆನೇ ಇಲ್ಲ. ಈಗ ಬಂದಿರ್ತಾರೆ ಅಂದಮೇಲೆ ನೋಡ್ಬೇಕು. ಈಗ ನಮ್ಗೆ ಏ ಇಲ್ಲ ನಮಗೆ ಸಹಿಸ್ಕೊಳಕ್ಕೆ ಆಗಂಗಿಲ್ಲ ಅಂದ್ರೆ ಬರಕ್ಕೆ ಹೋಗ್ಬೇಡ್ರಿ. ಯಾರು ನಿಮ್ಗೆ ಬಾ ಅಂತ ಕರ್ಯಾಕೆ ಬಂದಿರಂಗಿಲ್ಲಲ್ಲ. ಇವಾಗ ಕೆಲವೊಬ್ರು ಕೇಳಿದ್ರಿ, ಈಗ ಒಂದು ಸ್ಟೇಜ್ ಮ್ಯಾಗ ಒಂದು ಕಾರ್ಯಕ್ರಮ ಅಂದಮೇಲೆ ಭಾಳ ಜನ ಕಲಾವಿದರು ಬಂದಿರ್ತಾರ, ಆದ್ರೆ ಮ್ಯೂಸಿಕ್ ಮೈಲಾರಿ ಅವರ ಮ್ಯಾಗ ಯಾಕೆ ಕಲ್ಲು ಹೋಗಿದ್ರು ಅಂತಂದು ಕೇಳಿದ್ರಂದ್ರೆ, ಸೊ ಅವ್ರಿಗೊಂದು ಮಾತು ಹೇಳ್ತೀನಿ. ಈಗ ಎಲ್ಲರೂ ಓಡೋ ಕುದುರೆಗೆನ ಬೆಟ್ಟಿಂಗ್ ಕಟ್ತಾರೆ, ಆದ್ರೆ ನಿಂತಿರೋ ಕುದುರೆಗೆ ಯಾರು ಕಟ್ಟಂಗಿಲ್ಲ. ಸದ್ಯಕ್ಕೆ ಮೈಲಾರಣ್ಣನ ನಮ್ಗೆ ಓಡೋ ಕುದುರೆ, ಹಂಗಾಗಿ ಸೊ ಅವ್ರ ಕಾಲು ಎಳ್ಯಕ ಅಲ್ಲಿ ಕಲ್ಲು ಹೋಗಿದಾರ ಅಂತಂದ ಹೇಳ್ಬೋದು. ಇವಾಗ ನೀವು ಅವ್ರ ಬೆಳವಣಿಗೆ ನೋಡಿ ಉರ್ಕೊಳತ್ತಾರಲ್ಲ, ಅವ್ರು ಯಾವ ರೀತಿ ಬೆಳ್ದಾರಂತ ನಿಮ್ಗೆ ಗೊತ್ತೈತನ? ಅವ್ರ ಫ್ಯಾಮ್ಲಿ ಹೆಂಗೈತೆ, ಅವ್ರು ಎಷ್ಟು ಕಷ್ಟಪಟ್ಟಾರ, ಮೊದಲು ಏನು ಮಾಡ್ತಾರ ಅಂತ ಯಾರಿಗಾರು ಗೊತ್ತೈತನ? ಅವ್ರು ಮೊದಲು ರಂಗಭೂಮಿ ಕಲಾವಿದರು, ಅಲ್ಲಿಂದ ಹಾಡು ಹಾಡ್ಕೊಂತ ಕಷ್ಟಪಟ್ಟು ಸ್ಟೆಪ್ ಬೈ ಸ್ಟೆಪ್ ಮ್ಯಾಲೆ ಬಂದು ಇವಾಗ ಆರ್ಕೆಸ್ಟ್ರಾದಾಗ ಆಡಿ ಸ್ವಂತ ಈಗ ಯಾವ ಮೊದಲೆಲ್ಲ ಅವ್ರಿಗೆ ಅವಕಾಶಕ್ಕೋಸ್ಕರ ಹೋಗ್ತಿದ್ರು ಅವ್ರು. ಇವಾಗ ಅವಕಾಶಕ್ಕೋಸ್ಕರ ಹೋಗೋದಲ್ಲ, ಅವ್ರಿಗೆ ಅವಕಾಶಗಳು ಹುಡ್ಕೊಂಬರತ್ತವು. ಸೊ ಆ ರೀತಿಯಾಗಿ ಕಷ್ಟಪಟ್ಟು ಬೆಳೆದಾರ. ಅಂಥವ್ರಿಗೆ ಕಾಲೆಲ್ಲ ಬುದ್ಧಿ ಬೇಡ. ನಿಮ್ಮ ಹತ್ರ ಒಂದು ಟ್ಯಾಲೆಂಟ್ ಐತಂದ್ರೆ ತೋರಿಸ್ರಿ, ದೇವ್ರು ತಾನಾಗೆ ಬೆಳೆಸ್ತಾನ, ಜನರು ಬೆಳೆಸ್ತಾರ. ನಮ್ಮ ಉತ್ತರ ಕರ್ನಾಟಕದ ಮಂದಿ ಬೆಳ್ಸೋಕೆ ರೆಡಿ ಅದಾರ, ತುಳಿಯೋಕೆ ರೆಡಿ ಅದಾರ. ನೀವು ಯಾವ ರೀತಿ ನೀವು ಒಳ್ಳೇದು ಮಾಡಿದ್ರಂದ್ರೆ ಜನರು ನಿಮ್ಗೆ ಒಳ್ಳೇದು ಮಾಡ್ತಾರೆ, ಒಳ್ಳೇದನ್ನ ಬಯಸ್ತಾರೆ. ನಿಮ್ಮ ಹತ್ರ ಕೆಟ್ಟ ಗುಣ ಇಟ್ಕೊಂಡು ಒಳ್ಳೇದು ಬೇಕಂದ್ರೆ ಯಾರೂ ಬಯಸಂಗಿಲ್ಲ. ಸೊ ಪ್ಲೀಸ್ ಹೇಳತ್ತೀನಿ, ಮಾಡಕ್ಕೆ ಹೋಗ್ಬೇಡ್ರಿ. ಅವರಿಂದ ಯಾರಿಲ್ಲ ಅಂತ ಅನ್ಕೊಂಡಿರ್ಬೋದು ನೀವು, ಆದ್ರೆ ಅವರಿಂದ ನಮ್ಮ ಸಮಸ್ತ ಉತ್ತರ ಕರ್ನಾಟಕನ ಐತಿ. ಸೊ ಇದ್ರ ಪರಿಣಾಮ ಇದು ಇಲ್ಲಿಗೆ ಬಿಟ್ರೆ ಚಲೋ ಇರ್ತೈತಿ. ಅದು ಬಿಟ್ಟು ನೀವು ಕಲ್ಲು ಹೋಗ್ಸಿದ್ನಿ, ಅದು ಮಾಡಿದ್ನಿ, ಇದು ಮಾಡಿದ್ನಿ ಅಂದ್ರೆ ಯಾರೂ ಸುಮ್ಮನೆ ಇರಂಗಿಲ್ಲ. ಸೊ ಪ್ಲೀಸ್ ಹೇಳತ್ತೀನಿ, ಇದನ್ನ ಇಲ್ಲಿಗೆ ಬಿಟ್ಬಿಡ್ರಿ. ಸೊ ಯೂಟ್ಯೂಬರ್ಸಿಗೆ ಹೇಳತ್ತೀನಿ, ನೀವು ನೆಗೆಟಿವ್ ರೋಲ್ ಅಷ್ಟೇ ಪಬ್ಲಿಷ್ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಪಾಸಿಟಿವ್ ತೋರ್ಸೋಕ್ಕಾಗಲ್ಲ, ನೆಗೆಟಿವ್ ತೋರ್ಸೋಕೆ ಹೋಗ್ಬೇಡ್ರಿ. ಪಾಸಿಟಿವ್ ಅನ್ನೋದಕ್ಕಿಂತ ಒಳ್ಳೇದು ಕೆಟ್ಟದ್ದು ಎರಡೂ ಇದ್ದೇ ಇರ್ತೈತಿ. ಸೊ ಎರಡನ್ನೂ ಸಮಾನಾಗಿ ತೋರಿಸ್ರಿ. ಒಬ್ಬ ವ್ಯಕ್ತಿ ಬಗ್ಗೆ ಕೆಟ್ಟದಾಗ ಬೈದಾನ ಅಂತಂದು ತೋರ್ಸೋದು ದೊಡ್ಡದಲ್ಲ. ಸೊ ಯಾಕೆ ಬೈದಾನ, ಯಾರ ರೀಸನಿಗೆ ಬೈದಾರ ಅನ್ನೋದೊಂದು ಒಂದು ಮುಖ್ಯ ಆಕೈತಿ. ಸೊ ಎಲ್ಲಾನು ಒಂದು ತಲೆಗೆ ಇಟ್ಕೊಂಡು ಮಾಡ್ರಿ ಅಂತ ನನ್ನ ಅನಿಸಿಕೆ. ಸೊ ನನ್ನ ಮನಸ್ಸಿಂದ ಯೂಟ್ಯೂಬರ್ಸ್ ಆಗಿರಲಿ, ಯಾರನ್ನ ನೋಡ್ರಿ ಆಗಿರಲಿ, ತಪ್ಪು ಅನ್ಸಿದ್ರಂದ್ರೆ ಕ್ಷಮೆ ಇರಲಿ. ಇನ್ನೊಂದೇನಂದ್ರೆ, ನಾನು ಈ ವಿಡಿಯೋ ಮಾಡೋಕೆ ಕಾರಣ ಏನಂದ್ರೆ, ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋ ಹಾಕಿದ್ದೆ ಮೈಲಾರಣ್ಣಂದ, ಅದೇ ಕಲ್ಲು ಹೋಗಿದ್ದು ಯಾಕೆ ಹೋಗಿದ್ರು ಏನಾತ ಅಂತಂದು. ಸೊ ಅದ್ರ ಫುಲ್ ಡೀಟೇಲ್ ಹಾಕಿದ್ದೆ ನಾನು. ಈಗ ಲಿಂಕ್ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಆ ವಿಡಿಯೋ ನೋಡ್ರಿ. ಆ ವಿಡಿಯೋದ ಕೆಳಗಡೆ ಬಂದು ನಮ್ಮ ತಾಯಿ ಬಗ್ಗೆ ಅವಹೇಳನಕಾರಿಗಳಿಂದ ಪದಗಳನ್ನು ಬಳಸಿ ಕಮೆಂಟ್ ಮಾಡಿದ್ರು. ಸೊ ಆ ಟೈಮ್ ಒಳಗೆ ನಂಗೆ ಸ್ವಲ್ಪ ಬೇಜಾರತ್ತ, ಅದಕ್ಕೋಸ್ಕರ ಈ ವಿಡಿಯೋ ಮಾಡತ್ತೀನಿ. ಸೊ ವಿಡಿಯೋ ಏನಾದರೂ ನಿಮ್ಗೆ ಬೇಜಾರೈತಂದ್ರೆ ಕ್ಷಮೆ ಇರಲಿ. ಸೊ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಂಗೆ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friends, bye, thank you.